ಕೆನರಾ ಲೋಕಸಬಾ ಸಂಸದರಾದ ಕಾಗೇರಿ ಇವರಿಗೆ ಹೋರಾಟ ಸಮಿತಿಯಿಂದ ಮನವಿ. ದಾಂಡೇಲಿ ಲೋಕಸಭಾ ಕ್ಷೇತ್ರದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನಗರಕ್ಕೆ ಪಕ್ಷದ ಕಾರ್ಯಕ್ರಮಕ್ಕಾಗಿ ಬಂದಿದ್ದ ಸಂದರ್ಭದಲ್ಲಿ ಪ್ರಯಾಣಿಕ ರೈಲು, G+2 ಮನೆಗಳ ಹಾಗೂ ಗೃಹ ಮಂಡಳಿಯಿಂದ ನೀಡಬೇಕಾದ ಮನೆ ನಿವೇಶನದ ಬಗ್ಗೆ ಲಿಖಿತವಾದ ಮನವಿಯನ್ನು ಸಲ್ಲಿಸಲಾಯಿತು. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊದಲು ಪ್ರಯಾಣಿಕ ರೈಲು ಪ್ರಾರಂಭವಾಗಿದ್ದು, ದಾಂಡೇಲಿಯಲ್ಲಿ ಈ ಹಿಂದೆ ಸಾರ್ವಜನಿಕರ ಒತ್ತಾಯದ ಮೇರೆಗೆ ರೈಲು ಪ್ರಾರಂಭಿಸಲಾಗಿತ್ತು. ಆದರೆ ದೇಶದಲ್ಲಿಯೇ ಕರೋನಾ ವೈರಸ್ ಪ್ರಾರಂಭವಾಗಿದ್ದರಿಂದ ಎಲ್ಲಾ ಪ್ರಯಾಣಿಕ ರೈಲುಗಳನ್ನು ನಿಲ್ಲಿಸಲಾಗಿತ್ತು. ಕೆಲ ತಿಂಗಳ ನಂತರ ಹಂತವಾಗಿ ಪ್ರಯಾಣಿಕ ರೈಲು ಪ್ರಾರಂಭಿಸಲಾಯಿತು. ಆದರೆ ಇಲ್ಲಿಯವರೆಗೆ ದಾಂಡೇಲಿಯ ಪ್ರಯಾಣಿ ರೈಲು ಪ್ರಾರಂಭಿಸದೇ ಇರುವುದರಿಂದ ನಗರದ ವಿವಿಧ ಸಂಘಟನೆಗಳು ಹಲವಾರು ಬಾರಿ ಮನವಿ ಹಾಗೂ ಪ್ರತಿಭಟನೆ ನಡೆಸಲಾಯಿತು. ಈಗಾಗಲೇ ರೈಲು ನಿಲ್ದಾಣದ ವಿದ್ಯುತ್ಕರಣ ಪ್ಲಾಟ್ಫಾರ್ಮ್ ಕೆಲಸ ಸಂಪೂರ್ಣವಾಗಿ ಮುಗಿದಿರುತ್ತದೆ ಎಂದು ತಿಳಿಸಿದರು. ಮನವಿ ಸ್ವೀಕರಿಸಿ ಕಾಗೇರಿಯವರು ಈಗಾಗಲೇ ರೈಲ್ವೆ ಮಂತ್ರಿಯಾದ ವಿ ಸೋಮಣ್ಣರವರು ರೈಲ್ವೆ ಇಲಾಖೆ ಹುಬ್ಬಳ್ಳಿಯಲ್ಲಿ ಕರೆದ ಸಭೆಯಲ್ಲಿ ನಾನು ಉಪಸ್ಥಿತವಿದ್ದೆ ಅಲ್ಲದೆ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಸಹ ಉಪಸ್ಥಿತರಿದ್ದು ದಾಂಡೇಲಿಯ ಪ್ರಯಾಣಿಕ ರೈಲು ಪ್ರಾರಂಭಿಸುವ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಆದಷ್ಟು ಬೇಗನೆ ಪ್ರಯಾಣಿಕ ರೈಲನ್ನು ಪ್ರಾರಂಭಿಸಲು ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ. ಕೇಂದ್ರ ಸರ್ಕಾರದ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯ G+2 998 ಮನೆಗಳ ಕಾಮಗಾರಿ ನಿಂತು ಹೋದ ಬಗ್ಗೆ ತಿಳಿಸಿದಾಗ ಕಾರವಾರದಲ್ಲಿ ಈಗಾಗಲೇ ನಡೆದ ಸಭೆಯಲ್ಲಿ ಈ ವಿಷಯದ ಬಗ್ಗೆಯೂ ಸಹ ಸಭೆಯಲ್ಲಿ ಚರ್ಚೆ ನಡೆದಿದೆ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ಮನೆಗಳ ಕಾಮಗಾರಿ ಪ್ರಾರಂಭಿಸಲು ಕ್ರಮ ವಹಿಸುವುದಾಗಿ ಭರವಸೆ ನೀಡಿದರು. 2013ರಲ್ಲಿ ಮಧ್ಯಮ ವರ್ಗದವರಿಗೆ ಮನೆ ನಿವೇಶನಕ್ಕಾಗಿ 2013ರಲ್ಲಿ 3406 ಫಲಾನುಭವಿಗಳಿಂದ ಅರ್ಜಿ ಸ್ವೀಕರಿಸಿದ್ದು, ಇದರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಇದನ್ನು ಸಹ ಸೂಕ್ತ ಕ್ರಮ ವಹಿಸುವ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ, ದಾಂಡೇಲಿ ಘಟಕದ ಅಧ್ಯಕ್ಷರಾದ ಬುದ್ಧವಂತ ಪಾಟೀಲ್, ಪಕ್ಷದ ಮುಖಂಡರುಗಳಾದ ಸುಧಾಕರ್ ರೆಡ್ಡಿ, ಬಸವರಾಜ ಕಲಶೆಟ್ಟಿ, ರೋಷನ್ ನೇತ್ರಾವಲಿ, ಜೆಡಿಎಸ್ ರಾಜ್ಯ ಮುಖಂಡರಾದ ರೋಷನ್ ಬಾವಾಜಿ, ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅಕ್ರಮ ಖಾನ್, ಉಪಾಧ್ಯಕ್ಷರಾದ ಅಶೋಕ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಯಾದ ರಾಘವೇಂದ್ರ ಗಡಪನ್ನವರ್, ಸಮಿತಿಯ ಮುಖಂಡರಾದ ಮುಜೀಬ ದಬ್ಬಿ, ಮಹ್ಮದ್ ಗೌಸ್ ಬೆಟಗೇರಿ, ದತ್ತಾತ್ರೇಯ ಹೆಗ್ಡೆ, ಮಹ್ಮದ್ ಗೌಸ್ ಪಟೇಲ್, ಫೈರೋಜ್ ಸಲೀಂ ಶೇಖ್, ಶ್ಯಾಮ್ ಬೆಂಗಳೂರು, ಜಾನ್ ಪ್ರೇಮಲತಾ ಚೋಪ್ರಾ, ಮಾನವ ಹಕ್ಕು ಆಯೋಗದ ಸಂಚಾಲಕ ಸಂತೋಷ್ ಗಿರಿ, ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.